ಈ ದೇಸಾಯಗೌಡನ ಸೂಳಾಗಿ ಸುಖ ಕೊಡಬೇಕು.
ಲೇ ಮಗನೇ ದೇಸಾಯಿಗೌಡ,
ಜಮದಗ್ನಿ, ಈ ನನ್ನ ಮಾವನ ಮಾತಿಗೆ ಒಪ್ಪಿದ್ದಾದರೆ ಲಕ್ಷಾಧಿಪತಿಯಾಗಿ ಬಾಳುವೆ ಈ ಸಮಾಜದಲ್ಲಿ, ಇಲ್ಲದಿದ್ದರೆ ಭಿಕ್ಷ ಭಿಕ್ಷಾಧಿಪತಿಯಾಗಿ ಬಾಳುವೆ ಈ ಕಲಿಯುಗದಲ್ಲಿ.
ಆಯ್ತು ಗೌಡ್ರಿ, ನೀವ್ ಹೇಳ್ದಂತೆ ಕೇಳುತ್ತೇನೆ, ಆದರೆ ನನ್ನದೊಂದು ಮಾತು
ಅದು ಏನಂತ ಬಗಳಲೇ?
ನೋಡಿ ಗೌಡ್ರಿ, ನೀವು ನಮ್ಮ ವರಲಕ್ಷ್ಮಿ ಅತ್ತಿ ಮೇಲೆ ನಾಶ ಮಾಡೋದನ್ನು ಕೊಡೋದನ್ನು ಬೇಡ್ರಿ. ನಿನ್ನ ಊರ್ ಮುಂದೆ ಎಷ್ಟಡಿ ನನ್ನ ಅನ್ಸಿಗೆ ಬರಕೊಡೋದನ್ನು ಬೇಡ್ರಿ. ನನ್ನ ಅತ್ತಿಗೆ ಸಬರಿ ಹಂಗೇ ನಿಮ್ಮ ಸುಳಾಗಿದ್ದ ಬಿಡಲಿ. ಆದ್ರ ಚಂದಳು ಚಲವಾದ ನಿನ್ನ ತಂಗಿ ರೇಣುಕ ನನ್ನ ಸುಳಾಗಿದ್ದ ಬಿಡಲಿ. ಹಲಕ ಸೂಳೆ ಮಗಳೇ, ಬಡವರ ಹೆಣ್ಣು ಮಕ್ಕಳ ಅಂದರೆ ಬಿಟ್ಟು ಬಿಡ್ತಿದೆ ನಾಲ್ಕು ಗೌಡ. ನಿಮಗೆ ಕೊನೆಯದಾಗಿ ಹೇಳುತ್ತೇನೆ, ನಮ್ಮ ಹೊತ್ತಿ ಮೇಲೆ ಆಸೆ ಮಾಡ್ರೆ ನಷ್ಟ ಕೊಟ್ಟರೆ ಇದು ನಿಲ್ಲಿಗೆ ಬಿಡ್ತೇನೆ, ಇರದಿದ್ದರೆ ಅಣ್ಣ ತಂಗಿಯರಾದ ನಿಮ್ಮಿಬ್ಬರನ್ನು ಕೂತಿಗಿಚ್ಚಿಕೊಂಡು ಬಿಡ್ತೀನಿ ಮಕ್ಕಳ.
ಏ ಜಗದಗ್ನಿ, ಬಾಯಿಗೆ ಬಂದಂತೆ ಬೊಗಳ್ತೇನೋ? ಅಣ್ಣ, ಏನ್ ನೋಡ್ತಾ ಇದೀಯಾ? ತಾ ಬಂದುಕು ಸೀಳಿ ಬಿಡುತ್ತೇನೆ ಇವನ ದೇಹವನ್ನು.
ಲೇ ಕೊಬ್ಬಿದ ಕುರಿ ರೇಣುಕ, ನೀನೊಂದು ಹೆಣ್ಣಾಗಿ ಹೆಣ್ಣೊಮ್ಮ ಪದಾರ್ಥ ಗೊತ್ತಿಲ್ಲದ ಹೂವಾಕಿ ಥೂ, ನೀನು ಹೆಣ್ಣಲ್ಲ ಯಮ್ಮಾರೆ.
ಲೇ ಜಮದಗ್ನಿ, ಸುಬೇದರ ಮನೆತನದಲ್ಲಿ ಹುಟ್ಟಿದ ಅಣ್ಣ ತಂಗಿಯರನ್ನು ಕೆಣಕಿ ಸೇಡಿ ಸೇಡಿ ಸಾಯಲು ನಿಂತ ಸಿಕ್ಕಂಡಿ. ಇದೇ ನನ್ನ ಏಳು ಬಾರಿನ ಪಂಡಿತರ ಬಾಯಿಗೆ ನಿನ್ನನ್ನು ಔತಿ ಕೊಟ್ಟು ನಿನ್ನ ರುಂಡವ ತೆಗೆದು ತೆಗೆದು ಬೆಟ್ಟದ ತುತ್ತ ತುದಿಯ ಮೇಲಿರುವ ಕಾಡ ಸಿದ್ದೇಶ್ವರ ದೇವರ ನೇತು ಹಾಕಿದರೆ ನನ್ನ ಹೆಸರು ದೇಶಗತೆ ಮನೆತನದಲ್ಲಿ ಹುಟ್ಟಿದ ದೇಸಾಯಗೌಡನೇ ಅಲ್ಲ.
ಲೇ ಗೌಡ, ನಿನ್ನಂತ ಬಂಡ ಶ್ರೀಮಂತರನ್ನ ಕೆಣಕಿ ಸೇಡಿಗೀಡಾಗಿ ಸಾಯಲ್ಸಿಂತ ಸಿಕ್ಕಂಡಿ ಅಲ್ಲಲೇ ಗೌಡ. ಇವನು ಸಿಗಾರಿ ಹಂಚಿಕೊಂಡಿರುವ ಗಂಡವಲಿ ನನ್ನ ರುಂಡ ತೆಗೆದು ಬೆಟ್ಟದಿರುವ ಕಾಡು ಸಿದ್ದೇಶ್ವರ ಬಾಗಿಲು ನೇತು ಹಾಕೋದಕ್ಕಿಂತ ಪೂರದಲ್ಲಿ ಅಣ್ಣ ತಂಗಿರದ ನಿಮ್ಮಿಬ್ಬರನ್ನು ನಮ್ಮೂರಾಕ್ಷಿ ಬಾಲಿ ಕಟ್ಟಿ ನಿಮ್ಮ ರುಂಡ ಕತ್ತರಿಸಿ ಆ ರುಂಡಕ್ಕೆ ಮುತ್ತೈದರ ಮೆಟ್ಟು ಮೆಟ್ಟಿನ ಸರ ಹಾಕಿ ಕರೆ ಚಿರತೆ ಗದ್ದಲದಲ್ಲಿ ಗೆದ್ದ ಹುಬ್ಬಳ್ಳಿ ಉಂಬ ಕೇಳದ ವೀರಕೇಸರ ನಾನು ಆಗದಿದ್ದರೆ ನನ್ನ ಹೆಸರು ಮುತ್ತೈದರ ಮಾನ ಮಾಂಗಲ್ಯ ಕಾಪಾಡುವ ಮಾಂಗಲ್ಯ ಉಳಿಸಿದ ಮೈದಿನಲ್ಲ.
ಮಾಂಗಲ್ಯ ಉಳಿಸಿದ ಮೈದನ ಹೇ ವೀರಕೇಸರಿ, ಏ ಜಮದಗ್ನಿ, ನಮ್ಮೊಂದಿಗೆ ವೈರವಸ್ತವ ಸಾಗಿಸಲು ಸಿದ್ಧವಾಗಿ ನಿಂತರೆ ನೆಲ ಕಾಣದ ಇಲಿಯಾಗಿ ಸತ್ತು ಸೇರುವೆ ಸುಡುಗಾಡಿಯಲ್ಲಿ.
ಏ
ನಿನ್ನ ವರಲಕ್ಷ್ಮಿ ಹತ್ಯಾರಿಗಿದ ನಷ್ಟ ಕೊಡಲು ನಾವೇನು ಕೈಲಾಗದ ಷಂಡರಲ್ಲ. ನೀನೇನು ಮಾಡಿಕಂತೀಯೋ ಮಾಡಿಕೋ, ನಾನೇ ನೋಡಿಬಿಡುತ್ತೇನೆ.
ಲೇ ಜಮದಗ್ನಿ, ಸುಬೇದರ ಮನೆತನದಲ್ಲಿ ಲೇ ಜಮದಗ್ನಿ, ಹುಲಿ ಬೆಕ್ಕಿನಂತೆ ಸೋದರ ಮಾವ ಅಳಿಯಂದರಾಗಿ ಈ ಜಗದಲ್ಲಿ ಜಯ ಬೀರಿಸಿ ಸಾಧಿಸಲು ಸಿದ್ಧರಾಗಿ ನಿಂತ ಸಿರದಾರರಿಗೆ ಸವಾಲಾಕಿದ ನಿನ್ನಂತ ಕುನ್ನಿಗಳಿಗೆ ಬಗ್ಗುವ ಬದುಕು ನಮ್ಮದಲ್ಲ. ಕೈಲಾಗದ ಏಡಿಯಂತೆ ಸುಮ್ಮನೆ ಇಲ್ಲಿಂದ ಹೊರಟವಾಗು.
ಏಯ್, ನಿನಗೆ first and last warning. I say you get out, get out, get out.
ಜಟ ಹುಟ್ಟಂದ್ರೆ ರೇಣುಕ, ಜಾಣನಿಗೆ ಮಾತಿನ ಪೆಟ್ಟು, ಕತ್ತಿಗೆ ಲದ್ದೇ ಪೆಟ್ಟು ಎಂಬಂತ ನಿಂತಿರೋ ನಿಮ್ಮಂತ ಜಂಬದ ಹೆಣ್ಣಿಗೆ ಲದ್ದೇ ಪೆಟ್ಟು ರೇಣುಕ. ಲೇ ಮಗನೇ ಗೌಡ, ಲೇ ಪಾಟೀಲ, ನಿಮಗೆ ಕೊನೆಯದೇ ನಮ್ಮ ಅತ್ತೆ ನಾಶ ಮಾಡುವ ಪ್ರತಿಕಾರವಾಗಿ ಇನ್ನ ತಂಗಿ ಹೆಸರಲ್ಲಿ ಕಟ್ಟಿಸುವ ಕೋಟ್ಯಾಂತರ ಬೆಳೆ ಎಸ್ಟೇಟನ್ನು ನಾಳೆ ದಿನ ಜೀಪು ತರಿಸಿ ಬುಡ ಸಮದ ಕಿತ್ತಿ ನೆಲ ಸಮ ಮಾಡ್ತೇನೆ. ನಿಮ್ಮಿಬ್ಬರ ಗಂಡತನ ಬೇರೆ ಇದ್ದರಿ ಬಂದು ತಡೀರಿ ಸಿಂಹದ ಮರಿಯಲ್ಲ.
ಲೇ ಜಮದಗ್ನಿ, ನಿಂತುಕೋ ಮಗನೇ, ನಿಲ್ಲದಿದ್ದರೆ ಸೂಟ್ ಮಾಡಿ ಬಿಸಾಕಿ ಬಿಡ್ತೇನೆ.
ಸೂಟ್ ಮಾಡಿ ಬಿಸಾಕಿ ಗುಂಡಿಗೆ ನಿನಗೆ ಎಲ್ಲಿದೆ ಗೌಡ? ನಾಳೆ ಬಿಲ್ಡಿಂಗ್ ನೆಲ ಸಮ ಮಾಡುವಾಗ ಅಲ್ಲೇ ತಿಳಿರಿ ನಿಮ್ಮಿಬ್ಬರ ಸೂರತನವಲ್ಲ. ಲೇ ರೇಣುಕ, ಹಳ್ಳಿ ರಂಬೆ ಬೆಳ್ಳಿ ಗೊಂಬೆ ರೇಣುಕ, ಬರ್ತೀನಿ, ಗುಡ್ ಬೈ.
ಚಾಮುಂಡಿ ತಾಯಿಯಾನೆ ನಾನೆಂದು ನಿಮ್ಮನೆ ಸಿಂಹ.
ಅಣ್ಣ, ಏನಣ್ಣ ನಿನ್ನ ಹೇಳಿತನ? ನಿನ್ನ ಕಣ್ಣೆದುರಿಗೆ ನಿನ್ನ ತಂಗಿಗೆ ಬಾಯಿಗೆ ಬಂದಂತೆ ಮಾತಾಡಿದ್ರು ಸುಮ್ಮನೆ ನೋಡ್ತಾ ನಿಂತಿದ್ಯಲ್ಲ, ಇದು ನೀ ಮಾಡ್ತಾ ಇರೋದು ಹೇಳಿತನನೇ.
ಹೌದು ಬಿಡ್ರಿ ದಣ್ಯಾರ, ಆ ಮಗನ್ನ ಒಂದೇ ಏಟ್ಗೆ ಮುಗಿಸಿದ್ರ ಮುಗ್ದಾವಾಗ್ತಿತ್ತ ಕತೆ.
ಬಬಲಾ ಬಬಲಾದಿ, ಒಂದೇ ಏಟಿಗೆ ಅವನ ಕಥ ಮುಗಿಸಿದರೆ ನಾನು ಎಣಿತಿರುವ ರೋದ್ರಮ ಕ್ರಾಂತಿಕಾರ್ಯ ನಾಟಕ ಇಲ್ಲಿಗೆ ಮುಕ್ತವಾಗುತ್ತದೆ. ಆ ನನ್ನ ಮಗ ಜಮದಗ್ನಿಯನ್ನು ಹಂತ ಹಂತವಾಗಿ ಕಂತ್ರಿ ನಾಯಿ ತರ ಮಾಡಿ ಪಡೆದು ಒಡುವುದು ಕಲ್ಲುವುದೇ ಈ ದೇಸಾಯಗೌಡನ ಜಾಣತನ.
ಹೇ ಬಬಲಾದಿ, ಆ ಜಮದಗ್ನಿ ಚಟ್ಟ ಕಟ್ಟಿ ಸುಡುಗಾಡಿಗೆ ಕಳಿಸಲು ಇದಕ್ಕೆ ನೀನೇ ಹಾಕು ಒಂದು ಮಾಸ್ಟರ್ ಪ್ಲಾನ್.
ನಾನು ಅದನ್ರಿ ಯಪ್ಪ ನಿಮ್ಮ ಕೈಯಾಗ ಬಬಲಾದೆ. ಅವನ ಮನೆ ಮುರಿದ ಮಸೂದಿ ಮಾಡಿ ಅವನ್ ಚಟ್ಟ ಅಷ್ಟ ಅಲ್ರಿ ಅಪ್ಪ, ಅವನ್ ಜುಟ್ಟ ಸತ ಸಿಗ್ಲಾರ್ದಾಗ ಮಾಡಿಬಿಡ್ತೀನಿ. ನಡ್ರಿ ಬರ್ರಿ, ಹೋಗ್ ಬರ್ರಿ, ಬಾ, ಹೋಗ್ ಬರ್ರಿ.
ಯೋಗಾನೆ ನಾನೆಂದು ನಿಮ್ಮನೆ.
ದಯವಿಟ್ಟು ಸಹಕರಿಸ್ಬೇಕು.
ರೌಡಿಸಂಗೆ ಯಾರ್ಯಾರು ಆಗಲ್ಲ, ರಕ್ತ ನೋಡ್ದೆ ನಾನು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ. ನೇ ನೀನೇ ಎಲ್ಲ ನೀನೇ, ನೀನೇ ನೀನೇ ಎಲ್ಲ ನೀನೇ. ಹುಡುಗು ಹುಡುಗು ಒಂದಾಗಿ ಬಂದಿದೆ, ಸ್ನೇಹ ಪ್ರೀತಿ ಎರಡು ಒಂದಾಗಿ ನಿಂತಿದೆ. ಹುಡುಗು ಮಿಂಚು ಗುಡುಗು ಒಂದಾಗಿ ಬಂದಿದೆ, ಸ್ನೇಹ ಪ್ರೀತಿ ಎರಡು ಒಂದಾಗಿ ನಿಂತಿದೆ.
ಹತ್ತ ಬಾರ ಹುಡುಗಿ ನನ್ನ ಹೀರೋ ಹೋಂಡ, ನಾಚ ಬ್ಯಾಡ ಗಟ್ಟಿ ಕುಂದ್ರ ಸೊಂಟ ಹಿಡ್ಕಂಡ, ಇಂಡಿಯಾದಾಗ ತೋರಸ್ತೇನ ನಿನಗ ಇಂಗ್ಲೆಂಡ.
ಮುಟ್ಟ ಬ್ಯಾಡ ಮಾತಾಡು ನೀ ದೂರ ನಿಂತ್ಕೊಂಡ, ಕ್ರಾಸಿನ್ಯಾಗ ನಿಲ್ಲ ಬ್ಯಾಡ ಸ್ಟೈಲ್ ಮಾಡ್ಕೊಂಡ, ಗಾಡಿಗ್ ತಕ್ಕ ಬಾಡಿ ಇಲ್ಲ ಹೋಗೋ ಮುಚ್ಕೊಂಡ.
ನಿನ್ನ ರೂಪ ಮೆಚ್ಕಂಡ ಕುಂತಿನಿ ದೀಪ ಹಚ್ಕಂಡ,
ನೀನು ಭಾರಿ ಜಗಬಂಡ ಏನು ಮಾಡ್ಲಿ ಕಟ್ಕೊಂಡ,
ಬಾ ಹುಡುಗಿ ಸಾಕ್ತೀನಿ ಅದಿಯಾಗ ಇಟ್ಕಂಡ.
ತಿರುಗ್ಬ್ಯಾಡ ತಾಳಿನ ಕಿಸದಾಗ ಹಾಕೊಂಡ.